Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಒಂದು ಟೂ ಡೇಸ್ ವಿಡಿಯೋನ ನಾನು ಒಟ್ಟಿಗೆ ಸೇರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕೆಳಗಡೆ ತರಕಾರಿಗಳು ಇದ್ದಾವೆ. ಅಂದರೆ ಅಮ್ಮನ ಮನೆಯಿಂದ ಕೊಟ್ಟು ಕಳಿಸಿದ್ರು ಇದೆಲ್ಲ ತರಕಾರಿನೂ. ಅದನ್ನೆಲ್ಲ ನೀಟಾಗಿ ಒಂದೊಂದನ್ನೇ ಸಪ್ರೇಟಾಗಿ ಜೋಡಿಸಿಡೋಣ ಅಂತ ಅಂತೇಳಿ ಆ ಥರ ಸುರುವಿದ್ದೀನಿ. ಮತ್ತು ರೊಟ್ಟಿ ಮಾಡೋದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ಅದು ಹಿಂದಿನ ದಿನದ್ದು, ಇದು ನೆಕ್ಸ್ಟ್ ಡೇದು ವಿಡಿಯೋ. ಇಲ್ಲಿ ನೋಡ್ಬೋದು, ನಾನು ಗಣಪತಿ ಹಬ್ಬಕ್ಕೆ ಎಡೆ ಕೊಟ್ಟಿರಲಿಲ್ಲ, ಅಂದರೆ ಹುಷಾರಿರಲಿಲ್ಲಲ್ಲ ನನಗೆ. ಹಾಗಾಗಿ ಗಣಪತಿ ಹಬ್ಬದ ದಿನವೇ ನಂಗೆ ತುಂಬ ಹುಷಾರಿರಲಿಲ್ಲ. ನಾನು ನಮ್ಮಮ್ಮನ ಮನೇಲಿದ್ದೆ, ಹಾಗಾಗಿ ಹಬ್ಬ ಮಾಡಿರಲಿಲ್ಲ ನಾವು. ಮತ್ತು ಗಣಪತಿಗೂ ಕೂಡ ಎಡೆ ಕೊಟ್ಟಿರಲಿಲ್ಲ. ಹಾಗಾಗಿ ಗಣಪತಿ ವಿಸರ್ಜನೆ ಇತ್ತು. ವಿಸರ್ಜನೆ ಇದ್ದಿತ್ತು ಅದ್ರ ಮಾರನೇ ದಿನ ಇತ್ತು. ಅದರ ಟೂ ಡೇಸ್ ಬ್ಯಾಕ್ ನಾನು ದೇವ್ರಿಗೆ ಎಡೆ ಕೊಡೋಣ ಅಂತ ಹೇಳಿ ಕೊ ಮಾಡಿದ್ದೆ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀವಿ. ನನ್ನ ಹಸ್ಬೆಂಡೇ ಪೂಜೆ ಮಾಡ್ತಾಯಿದ್ದಾರೆ, ನೋಡ್ಬೋದು. ಕಾಯಿ ಎಲ್ಲ ತೊಗೊಂಡು ಅಲ್ಲಿ ಯಾರು ಬೇಕಾದರೂ ಹೋಗಿ ಪೂಜೆ ಮಾಡ್ಬೋದು. ಅವರೆಲ್ಲ ನಮ್ಮ ನನ್ನ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟೆಲ್ಲ ಇಟ್ಟಿರೋದು ಗಣಪತಿ. ಯಾರು ಬೇಕಾದರೂ ಕೂಡ ಅಲ್ಲಿ ಹೋಗಿ ಪೂಜೆ ಮಾಡ್ಕೋಬೋದು. ನಮ್ಮ ಕೆರೆಯಲ್ಲೇ ಇಟ್ಟಿರೋದು. ಇವಾಗ ನೋಡ್ತಾ ಇರ್ಬೋದು, ಇದು ಬಂದು ಗಣಪತಿ ವಿಸರ್ಜನೆ ಮಾಡೋ ದಿವಸದ ವಿಡಿಯೋ ನಾನು ಮಾಡ್ಕೊಂಡಿರೋದು. ಗಣಪತಿಗೆ ಹಾರ ಹಾಕಬೇಕಲ್ವ, ಅದನ್ನು ಜೆ ಸಿ ಬಿಲಿ ತೊಗೊಂಡು ಬರ್ತಾಯಿದ್ರು, ಡಿ ಜೆ ಎಲ್ಲ ಹಾಕ್ಕೊಂಡು. ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಗುತ್ತೆ. ಈ ಗಣಪತಿ ಹಬ್ಬದಲ್ಲಿ ಡಿ ಜೆದು ಡ್ಯಾನ್ಸ್ ಮಾಡೋದೇ ಖುಷಿ, ಮತ್ತು ಇನ್ನೊಂದು ಕಡೆ ಭಯನೂ ಇರುತ್ತೆ. ಅಂದರೆ ಎಲ್ಲಿ ಗಲಾಟೆಗಳು ಮಾಡ್ಕೊಂಡು ಬಿಡ್ತಾರೋ ಏನೋ ಅಂತ. ಈ ಹಬ್ಬದಲ್ಲಿ ಹುಡುಗ್ರದ್ದು ಅದು ಒಂದಲ್ವಾ, ಗಲಾಟೆ ಮಾಡ್ಕೊಳ್ಳೋದು ಜಾಸ್ತಿ, ಹಾಗಾಗಿ ಸ್ವಲ್ಪ ಭಯ ಆಗತ್ತೆ. ಹೀಗೆ ಒಂದು ಸೆವೆನ್ ಇಯರ್ಸ್ ಬ್ಯಾಕ್ ಏನಾಗಿತ್ತು ಅಂತಂದರೆ, ಈ ಥರನೇ ಗಣಪತಿ ಬಿಡುವಾಗ ಬೇರೆಯವ್ರು ಬಂದು ಜಗಳ ಮಾಡ್ಕೊಂಡಿದ್ದದು. ಅವಾಗ ಏನಾಗಿತ್ತಂದರೆ ಪೊಲೀಸರಿಗೇನೆ ಹೊಡೆದ್ಬಿಟ್ಟಿದ್ರು. ಆ ಟೈಮಲ್ಲಿ ಈ ಗಣಪತಿ ಇವಾಗ ಯಾರು ಬಿಡ್ತಾ ಇದ್ದಾರೆ ಏನು ಅಂತ ಹೆಸರು ಎಲ್ಲ ಗೊತ್ತಿರುತ್ತಲ್ವ, ಆ ಗಣಪತಿ ಇಟ್ಟಿರೋ ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದ್ಬಿಟ್ಟಿದ್ರು ಪೊಲೀಸರು. ಆವತ್ತಿಂದ ತುಂಬ ಭಯ ಆಗತ್ತೆ. ಅಂದರೆ ಆ ಟೈಮಲ್ಲಿ ನನ್ನ ಹಸ್ಬೆಂಡ್ ಕೂಡ ಹೊಡೆತ ತಿಂದಿದ್ದರು ಪೊಲೀಸರ ಹತ್ರ. ಹಾಗಾಗಿ ನನಗೆ ತುಂಬ ಭಯ ಅಂತ ಅನಿಸ್ತಿರತ್ತೆ. ಮತ್ತು ಒಂದು ಕಡೆ ಖುಷಿನೂ ಆಗ್ತಾ ಇರತ್ತೆ. ಎಲ್ಲರೂ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರೆ, ದೊಡ್ಡವ್ರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ವ. ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಖುಷಿಯಿಂದ ಮಾಡ್ತಾಯಿದ್ದಾರೆ ಅಂತ. ಈ ಥರ ಖುಷಿಯಿಂದ ಮಾಡಿಕೊಂಡ್ರೆ ಏನೂ ಅನಿಸಲ್ಲ, ಬಟ್ ಆ ಥರ ಜಗಳಗಳು ಮಾಡಿಕೊಂಡಾಗ ಭಯ ಅನಿಸತ್ತೆ. ನೋಡಿ, ಅಲ್ಲಿಂದ ಬರಬೇಕೀಗ ಗಣಪತಿ. ನಾನು ಇಲ್ಲೇ ದೂರದಿಂದ ನಿಂತ್ಕೊಂಡಿದ್ದೆ. ಇದು ಬಂದು ನಮ್ಮ ಅಜ್ಜಿ, ನಮ್ಮ ಅಪ್ಪಾಜಿಯ ಅಮ್ಮ ಇದು.
ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಡಿ ಜೆ ಹಾಕಿದ್ದಾರೆ. ನಾನು ಕಾಪಿರೈಟ್ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಯಾವ ಸೌಂಡನ್ನ ನಾನು ಕೊಡ್ತಾ ಇಲ್ಲ, ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಡಿ ಜೆ ಹಾಕಿದ್ದಾರೆ, ಮಕ್ಕಳು ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಇನ್ನೂ ಕತ್ಲಾಗಿಲ್ಲ ಅಲ್ವಾ, ಹಾಗಾಗಿ ದೊಡ್ಡವರು ಡ್ಯಾನ್ಸ್ನ ಸ್ಟಾರ್ಟ್ ಮಾಡಿಲ್ಲ, ಚಿಕ್ಕ ಮಕ್ಕಳನ್ನೇ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಈ ಸಲ ತುಂಬ ಚೆನ್ನಾಗಿ ವಿಡಿಯೋನ ಮಾಡಿ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನನಗೆ ಆ ಟೈಮಲ್ಲೇ ಹುಷಾರಿಲ್ದಂಗೆ ಆಗಿಬಿಡ್ತು. ಹಾಗಾಗಿ ಜಾಸ್ತಿ ವಿಡಿಯೋಸ್ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು, ಮಾಡ್ಕೊಳ್ಳೋಕ್ಕಾಗೂ ಇಲ್ಲ ನನಗೆ. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿದ್ದೀನಿ. ಫುಲ್ಲು ಚೆನ್ನಾಗಿ ಎಲ್ಲ ವಿಡಿಯೋ ಮಾಡಿ ತೋರಿಸ್ಬೋದಿತ್ತು. ಅವರು ಗಣಪತಿ ಚಪ್ಪರ ಹಾಕೋದ್ರಿಂದ ಇಡ್ಬೋದು, ಗಣಪತಿ ತೊಗೊಂಡು ಬರೋದ್ರಿಂದ ಇಡ್ಬೋದು, ಮತ್ತು ಗಣಪತಿ ವಿಸರ್ಜನೆ ಮಾಡುವಾಗ ಕಾರ್ಯಕ್ರಮಗಳು ಮಾಡ್ತಾರಲ್ವ, ಅದೆಲ್ಲ ವಿಡಿಯೋ ಮಾಡಿ ತೋರಿಸ್ಬೇಕಿತ್ತು. ಬಟ್ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ವಿಡಿಯೋ ಮಾಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡ್ಸ್ ಇವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನೆನಪಿಗೆ ಇರಲಿ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನು ಬೇಕಾದರೆ ನಾನು ಶಾರ್ಟ್ ವಿಡಿಯೋದಲ್ಲಿ ಬೇಕಾದರೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸಾಂಗ್ ಸಮೇತ, ಆವಾಗ ಚೆನ್ನಾಗಿ ಅನಿಸುತ್ತೆ. ನೋಡಿ, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಇರುತ್ತಲ್ವ. ಇವ ಅವಾಗಂದರೆ ನಮ್ಮ ಬೀದಿಲಿ ಹೆಣ್ಮಕ್ಳು ಸ್ವಲ್ಪ ಹಿಂದೆ ಇರಬೇಕು ಅಂಥೇಳಿ ಯಾವುದಕ್ಕೂ ಮುಂದೆ ಬಿಡ್ತಾ ಇರಲಿಲ್ಲ. ಬಟ್ ಈ ಟೈಮಲ್ಲಿ ಏನಂತಂದರೆ ಇವಾಗಿನ ಇದರಲ್ಲಿ ಆ ಥರ ಏನೂ ಇಲ್ಲ, ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾರೆ. ನಾನು ಕೂಡ ಒಂದೆರಡು ಸ್ಟೆಪ್ ಹಾಕಿದೆ, ಬಟ್ ವಿಡಿಯೋ ಮಾಡ್ಕೊಂಡಿಲ್ಲ. ಮಾಡ್ಕೋಬೇಕಾಗಿತ್ತು, ನೆನಪಿಗೆ ಉಳಿಯೋದು. ಬಟ್ ಅಲ್ಲಿ ಯಾರ ಕೈಲಿ ಕೊಡೋದು ಅಂತ ಗೊತ್ತಾಗಿಲ್ಲ. ಆಮೇಲೆ ಅದು ಕುಣಿಯುವಾಗ ಅಷ್ಟೇ, ಅದು ಅದು ಸಾಂಗ್ ಯಾವ್ದ್ಯಾವ್ದು ಬರ್ತಾ ಇರುತ್ತೆ ಆ ಮೂಮೆಂಟಲ್ಲಿ ಅದು ಜೋಶ್ ನಮಗೆ ಬಂದ್ಬಿಡುತ್ತೆ ಮಾಡಬೇಕು ಅಂತ. ನೋಡಿರಿ ಇದು ನೋಡಿರಿ ಇದು ಬಂದು ಹುಡುಗಿರ ಬ್ಯಾಚು. ಹುಡುಗಿರೆಲ್ಲ ಒಂದು ಕಡೆ ಡ್ಯಾನ್ಸ್ ಮಾಡ್ತಾಯಿದ್ರು, ಹುಡುಗರೆಲ್ಲ ಒಂದು ಕಡೆ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಒಂಥರ. ನೆಕ್ಸ್ಟ್ ಆಮೇಲೆ ದೊಡ್ಡೋರು ಕೂಡ ಮಾಡಿದ್ದಾರೆ. ಆ ಕಡೆ ಗಂಡು ಮಕ್ಕಳು ಡ್ಯಾನ್ಸ್ ಮಾಡೋದೆಲ್ಲ ಮಾಮೂಲಿ, ಇಲ್ಲಿ ಯಾವಾಗಲೂ ಗಂಡು ಮಕ್ಕಳೇ ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು. ಬಟ್ ಇತ್ತೀಚೆಗೆ ಈಗ ಒಂದು ತ್ರೀ ಇಯರ್ಸಿಂದ ಏನಾಗಿದೆ ಅಂದರೆ ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ.
ಆಮೇಲೆ ಮನೆ ಕಟ್ಟೋದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಮನೆ ಕಟ್ಟೋದನ್ನು ವಿಡಿಯೋ ಮಾಡಿ ತೋರಿಸಿ, ನಾವು ಆ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ. ತೋರಿಸ್ತೀನಿ, ಅಲ್ಲಿ ಹೋದಾಗ ವಿಡಿಯೋ ಮಾಡ್ಕೊತೀನಿ. ನಾನು ಟೀ ಕೊಡೋಕ್ಕೆಲ್ಲ ಹೋಗ್ತಾ ಇರ್ತೀನಿ, ಬಟ್ ವಿಡಿಯೋ ಮಾಡ್ಕೊಂಡಿರಲ್ಲ. ಅಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ವಿಡಿಯೋ ಮಾಡಿಲ್ಲ ನಾನು. ನೋಡೋಣ, ಮಾಡಿ ತೋರಿಸ್ತೀನಿ. ಕೆಲಸ ಮಾಡ್ತಾ ಇದ್ದಾರೆ, ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ಚಿಕ್ಕ ಮಕ್ಕಳನ್ನ ನೋಡಿದಾಗ ಚಿಕ್ಕವರಾಗಿದ್ರೇ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಟೈಮು. ದೊಡ್ಡವರಾದಮೇಲೆ ಚಿಂತೆಗಳೇ ಜಾಸ್ತಿ, ಚಿಕ್ಕವರಿದ್ದಾಗ ಚಿಂತೆಗಳು ಕಮ್ಮಿ. ಇಲ್ಲಿ ಅಪ್ಪು ಸಾಂಗ್ ಬರ್ತಾಯಿತ್ತು, ಹಾಗಾಗಿ ಅಪ್ಪು ಸಾಂಗಿಗೆ ಅಪ್ಪು ಫೋಟೋನ ಇಟ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಹುಡುಗಿರು. ನಾನು ಅದನ್ನು ಲಾಸ್ಟ್ ಎಂಡಲ್ಲಿ ವಿಡಿಯೋ ಮಾಡಿದೆ. ನೋಡಿ, ಇವಾಗ ದೊಡ್ಡೋರು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇದೆಲ್ಲ ದೊಡ್ಡೋರ ಬ್ಯಾಚು, ಚಿಕ್ಕವ್ರ ಬ್ಯಾಚ್ ಒಂದು ಕಡೆ, ದೊಡ್ಡೋರ ಬ್ಯಾಚ್ ಒಂದು ಕಡೆ, ಮತ್ತು ಗಂಡು ಮಕ್ಕಳು ಒಂದು ಕಡೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಆಮೇಲೆ ನಮ್ಮ ಏರಿಯಾದಲ್ಲೂ ಅಷ್ಟೇ, ಏನಪ್ಪ ಅಂತಂದರೆ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ, ಕಾಯ್ತಾರೆ, ಅವ್ರ ಮನೆ ಹೆಣ್ಮಕ್ಳು ಅನ್ನೋ ಥರನೇ ಜೋಪಾನ ಮಾಡ್ತಾರೆ. ಗಂಡು ಮಕ್ಕಳನ್ನ ಹತ್ರ ಬರೋಕ್ಕೆ ಬಿಡಲ್ಲ, ನೀಟಾಗಿ ನೋಡಿಕೊಂಡು ಒಂದು ಸೈಡ್ ಮಾತ್ರ ಕುಣಿಯೋದಕ್ಕೆ ಬಿಡ್ತಾರೆ. ನೋಡಿ, ಇವಾಗ ಕತ್ಲಾಗ್ತಾ ಬಂತಲ್ವ, ಹಾಗಾಗಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಸ್ವಲ್ಪ ಬೆಳಗಿದ್ದಾಗ ನಾಚ್ಕೊಳ್ತಾರೆ, ಕೆ ಸ್ವಲ್ಪ ಕತ್ತಲಾಯಿತು ಅಂತಂದರೆ ಆವಾಗ ಮಾಡ್ತಾರೆ. ನೋಡಿ, ಇವಾಗ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗಂತೂ ಡಿ ಜೆ ಸೌಂಡು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಹಾಡು ಬರೋದು ಎಲ್ಲ ನನಗೆ ಅಲ್ಲಿ ನಿಂತ್ಕೊಂಡಲ್ಲೇ ಕುಣಿಬೇಕು ಕುಣಿಬೇಕು ಅಂತ ಅನ್ನಿಸ್ತಾ ಇರತ್ತೆ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಡಿ. ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ ಡಿಫ್ರೆಂಟಾಗಿ ವಿಡಿಯೋಸ್ನ ಮಾಡಿ ಅಂತ, ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ. ಇನ್ಮೇಲೆ ಟ್ರೈ ಮಾಡ್ತೀನಿ. ಸ್ವಲ್ಪ ತುಂಬಾ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿದೆ ಇತ್ತೀಚೆಗಂತೂ. ಯಾವುದು ಟೆನ್ಷನು ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಎಲ್ಲನೂ ಒಂದೊಂದು ಥರ ಮಿಕ್ಸಾಗಿ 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 ಬರ್ತಾಯಿದೆ. ಹಂಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಒಂದಿನ ಚೆನ್ನಾಗಿದ್ದರೆ ಇನ್ನೊಂದು ದಿನ ಚೆನ್ನಾಗಿರಲ್ಲ. ಹಾಗಾಗಿ ಖುಷಿ ಅನ್ನೋದು ಯಾವಾಗ ಸಿಗುತ್ತೋ ಅಂತ ಗೊತ್ತಿಲ್ಲ. ಕೆಲವೊಂದು ಟೈಮು ಚೆನ್ನಾಗಿರ್ತೀನಿ, ಖುಷಿ ಖುಷಿಯಾಗಿ ಇರ್ತೀನಿ. ಇನ್ನು ಕೆಲವೊಂದು ಟೈಮು ಆ ಖುಷಿನೇ ಇರೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಳ್ಳೆ ಟೈಮ್ ಬಂದೇ ಬರುತ್ತೆ. ಆ ಕೆಲ್ ಈ ಟೈಮು ಸರಿ ಇಲ್ಲ ನಂದು, ಯಾಕೆ ಅಂತ ಗೊತ್ತಿಲ್ಲ. ಒಂದು ಯೂಟ್ಯೂಬ್ ವೀಡಿಯೋಸ್ಗೆ ವಿಡಿಯೋ ಮಾಡುವಷ್ಟು ನನಗೆ ಅಷ್ಟು ಮನಸ್ಸಿಲ್ಲ, ಅಷ್ಟು ನನಗೆ ನೋವಾಗಿದೆ. ಇನ್ನು ನೆಕ್ಸ್ಟ್ ಟೈಮು ಶೇರ್ ಮಾಡ್ಕೊತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇದು ನೋಡ್ತಾ ಇರ್ಬೋದು, ರಾತ್ರಿ ಫುಲ್ ಕತ್ಲಾಗ್ತಾ ಬಂತು. ಫುಲ್ ಸರ್ಕಲ್ಲಿಗೆ ಹೋದ್ಮೇಲೆ ಇದು ಡ್ಯಾನ್ಸ್ ಮಾಡ್ತಾ ಇರೋದು. ಎಷ್ಟು ಖುಷಿ ಇರುತ್ತೆ ಅಲ್ವಾ? ಚಿಕ್ಕವರಾಗೇ ಇರಬೇಕಿತ್ತು, ಚೆನ್ನಾಗಿರಬೇಕಿತ್ತು ಅಂತ ಅನ್ನಿಸ್ತಾ ಇರುತ್ತೆ. ದೊಡ್ಡವರಾದ್ಮೇಲೂ ಮನೆ ಪ್ರಾಬ್ಲಮ್ ಆಗಿರ್ಬೋದು, ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಟೆನ್ಷನ್ ತಗೊಂಡ್ರೆ ಟೆನ್ಷನ್ ಆಗುತ್ತೆ, ಟೆನ್ಷನ್ ಬಿಟ್ಟರೆ ಟೆನ್ಷನ್ ಹೋಗುತ್ತೆ. ತಗೋಬಾರ್ದು ಅಂತ ಅಂದ್ಕೊತೀನಿ, ಬಟ್ ಅದು ತೊಗೊಳ್ತಾನೇ ಇರ್ತೀನಿ.